ಬಾರದಂತ ಸಂಘರ್ಷ. ರಾಜ್ಯದ ಇತಿಹಾಸದಲ್ಲಿ ರಾಜ್ಯದ ಇತಿಹಾಸದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಇವ್ರದ್ದು ಜಗಳ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಡಳಿತಾಧಿಕಾರಿ ನೇಮಕ ಮಾಡಿದ್ರು ಅವರು. ಅದೊಂದು ಸ್ವತಂತ್ರ ಸಂಘಟನೆ ಅಂತ ಹೇಳಿತ್ತು, ಮೈಸೂರು ರಾಜರ ಕಾಲದಲ್ಲಿ ಆರಂಭ ಆಗಿದ್ದು. ಅವ್ರ ಜೊತೆ ಸಂಘರ್ಷ ಮಾಡಿ ಅವ್ರಿಗೆ ಇವತ್ತು ಆ ಆಡಳಿತಾಧಿಕಾರಿ ನೇಮಕ ಮಾಡುವಂತ ಪರಿಸ್ಥಿತಿಯನ್ನ ಇವತ್ತು ತಂದಿದ್ದಾರೆ. ಫಿಲಿಂ ಇಂಡಸ್ಟ್ರಿ ಜೊತೆ ಜಗಳ, ಬೆಂಗಳೂರಿನ ನಟ್ಟು ಬೋಲ್ಟ್ಗಳನ್ನ ಸ್ಟ್ರೈಟ್ ಮಾಡ್ಬಿಡ್ತೀನಿ ಅಂತೇಳಿ ಆ ಫಿಲಂ ಇಂಡಸ್ಟ್ರಿಯವ್ರ ಜೊತೆ ಜಗಳ, ಏನು ಇಲ್ಲ ಅಂತೇಳಿ ಆ ಬಿಗ್ ಬಾಸ್ ಅವ್ರ ಜೊತೆ ಜಗಳ ಮಾಡಿದ್ರು. ಬಿಗ್ ಬಾಸ್ ಜೊತೆಗೆ ಅವ್ರು ಬೀಗ ಹಾಕ್ಸಿದ್ರು ರಾತ್ರಿ. ಹೆಂಗೆ ಕಾನೂನು ಹೆಂಗೆ ಅಂದ್ರೆ, ಏಳು ಗಂಟೆಗೆ ಬೀಗ, ಬೆಳಗಿನ ಜಾವ ಎರಡೂವರೆ ಮೂರು ಗಂಟೆಗೆ ಓಪನ್. ಎಂತ ಅಧಿಕಾರಿಗಳು ಚುರುಕು ಮಾನ್ಯ ಅಧ್ಯಕ್ಷರೇ, ಬೆಳ ಮಧ್ಯರಾತ್ರಿ ಹೋಗಿ ಓಪನ್ ಮಾಡೋದು ಅಂದ್ರೆ ನಿಮಗೆ ಹೆಂಗ್ ಬೇಕಾದ್ರೂ ನಡೆಯುತ್ತೆ ಅಂತ ಸಂಘರ್ಷಗಳು. ಬೆಂಗಳೂರಿನ ರಸ್ತೆಗಳೇ ಚೆನ್ನಾಗಿಲ್ಲ ಅಂತೇಳಿ I T ದಿಗ್ಗಜರು ಕಿರಣ್ ಮಜುಂದಾರ್ ಮತ್ತು ಮೋಹನ್ ದಾಸ್ ಪೈ ಹೇಳಿದಾಗ ಅವ್ರಿಗೆ ಬೆದರಿಕೆ. ಇದಕ್ಕೆ ಆಲಿಸುವ ಸರ್ಕಾರನೋ ಅಥವಾ ಇದು ಸಂಘರ್ಷದ ಸರ್ಕಾರನೋ? ಮುಖ್ಯಮಂತ್ರಿಗಳು ಉತ್ತರ.